ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ, ಅಧ್ಯಾಯ ತೊಂಬತ್ತೆಂಟು, ಶರಣಾಗತ ರಕ್ಷಕ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ: ಗುರುವೆಂದರೆ ಜಗತ್ತು, ಗುರುವೆಂದರೆ ಸರ್ವಸ್ವ, ನಾನೆಂಬ ಭಾವವನ್ನು ಬದಿಗೊತ್ತಿ. ಒಮ್ಮೆ ಗುರುವಿಗೆ ಶರಣಾಗಿ ಬಿಟ್ಟರೆ ನಮ್ಮ ಕೆಲಸ ಮುಗಿದಂತೆ. ಆತ ಕೇವಲ ನಮ್ಮ ಲೌಕಿಕದ ಈತಿ ಬಾಧೆಗಳನ್ನು ಪರಿಹರಿಸುವ ಸಾಧನವಲ್ಲ, ಜೊತೆ ಜೊತೆಗೆ ಸತ್ಯದ ಅರಿವು ಮೂಡಿಸುವ ಅದಮ್ಯ ಚೇತನ. ಒಬ್ಬ ವೈದ್ಯ ಸುಮಾರು ಹದಿನೈದು ವರ್ಷಗಳಿಂದಲೂ ಗುರುನಾಥರ ಬಗ್ಗೆ ತಿಳಿದಿದ್ದರಷ್ಟೇ ವಿನಃ ಗುರುವೆಂಬ ತತ್ವದ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಹಾಗಿದ್ದರೂ ಸಹ ಯಾವುದೋ ಒಂದು ಸೆಳೆತದಿಂದ ಆಗಾಗ್ಗೆ ಬಂದು ಗುರುನಾಥರ ದರ್ಶನ ಪಡೆದು ನಮಸ್ಕರಿಸಿ ಹೋಗುತ್ತಿದ್ದರು. ಬಂದಾಗಲೆಲ್ಲ ಜ್ಯೋತಿಷಿಯ ಹತ್ತಿರ ಕೇಳುವಂತೆ ಲೌಕಿಕದ ಕುರಿತ ಪ್ರಶ್ನೆ ಕೇಳಿ ಪರಿಹಾರ ಪಡೆದುಕೊಂಡು ಹೋಗುತ್ತಿದ್ದರು. ಸರ್ಕಾರಿ ವೈದ್ಯರಾಗಿದ್ದ ಅವರನ್ನು ಕುರಿತು ಗುರುನಾಥರು ಒಮ್ಮೆ ಕರೆದು ಹೀಗೆ ಹೇಳಿದರು: ನೋಡಮ್ಮ, ನಿನಗೆ ಇಂಗ್ಲಿಷ್ ಹೆಚ್ ಅಕ್ಷರದಿಂದ ಆರಂಭವಾಗುವ ಊರಿಗೆ ವರ್ಗವಾಗಬಹುದು ಎಂದರು. ಬಹುಶಃ ಹೈದರಾಬಾದ್ಗೆ ಹೋಗಬೇಕಾಗಬಹುದು ಎಂದಿದ್ದರು. ಆಗ ಗಂಡು ಮಕ್ಕಳನ್ನು ಬಿಟ್ಟು ಹೊರ ರಾಜ್ಯಕ್ಕೆ ಹೇಗಪ್ಪ ಹೋಗೋದು ಎಂದು ಆ ವೈದ್ಯರು ಚಿಂತಿಸಿ ಗುರುನಾಥರನ್ನು ಅನನ್ಯ ಭಕ್ತಿಯಿಂದ ಪ್ರಾರ್ಥಿಸಿದರು. ಆ ನಂತರ ದೈವವಶಾತ್ ಅವರಿಗೆ ಹಾಸನ ಜಿಲ್ಲೆಗೆ ವರ್ಗವಾಯಿತು. ಈ ಘಟನೆಯಿಂದ ಗುರುವಿನ ಬಗ್ಗೆ ನಂಬಿಕೆ ಬೆಳೆಸಿಕೊಂಡ ಅವರು ಗುರುನಾಥರು ಎಲ್ಲರನ್ನೂ ಮುಕ್ತವಾಗಿ ಬಿಟ್ಟು ಅನಂತರ ತಪ್ಪಾದಾಗ ತಿದ್ದುತ್ತಿದ್ದ ವಿಶಿಷ್ಟ ರೀತಿಯನ್ನು ಕಂಡು ಮನಸ್ಸಿನಲ್ಲಿದ್ದ ಹಠವನ್ನು ಬಿಟ್ಟು ಸಂಪೂರ್ಣವಾಗಿ ಗುರುವಿಗೆ ಶರಣಾದರು. ಮಾತ್ರವಲ್ಲ, ಗುರುವೆಂದರೆ ಸಾಕ್ಷಾತ್ ಈಶ್ವರ. ಆತ ಇರುವುದು ಕೇವಲ ನಮ್ಮ ಲೌಕಿಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಅಲ್ಲ, ನಮ್ಮ ಸರ್ವಸ್ವವೂ ಅವನದೇ ಎಂಬ ತೀರ್ಮಾನಕ್ಕೆ ಬಂದರು. ಈ ನಡುವೆ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದ ಮಗಳ ಪರೀಕ್ಷೆ ಫಲಿತಾಂಶ ಏನಾಗುತ್ತದೆಂದು ತಿಳಿಯುವುದಕ್ಕಾಗಿ ಗುರುನಿವಾಸಕ್ಕೆ ಬಂದು ಆ ಕುರಿತು ಕೇಳಲು ಗುರುನಾಥರು ಶೇಕಡ ಎಂಬತ್ತೆಂಟರಷ್ಟು ಅಂಕಗಳು ಬರುವುದೆಂದರು. ಆಶ್ಚರ್ಯವೆಂದರೆ ಶೇಕಡ ತೊಂಬತ್ತೊಂಬತ್ತರಷ್ಟು ಅಂಕ ಪಡೆದ ಆ ಹುಡುಗಿ ರಾಜ್ಯಕ್ಕೆ ಎರಡನೆಯವರಾಗಿ ಆಯ್ಕೆಯಾದರು. ಮತ್ತೊಮ್ಮೆ ಅದೇ ವೈದ್ಯರು ಚಿಕೂನ್ ಗುನ್ಯಾ ಎಂಬ ಕಾಯಿಲೆಗೆ ತುತ್ತಾಗಿ ಕಾಲಿನ ಹಿಮ್ಮಡಿ ಗಂಟಾಗಿ ಹಿಡಿದಂತಾಗಿತ್ತು. ಗುರುನಿವಾಸಕ್ಕೆ ಬಂದ ಅವರು ಇಂತಹ ಸಾಮಾನ್ಯ ಪ್ರಶ್ನೆಗಳನ್ನು ಗುರುಗಳಲ್ಲಿ ಕೇಳಬಹುದೇ ಎಂಬ ಗೊಂದಲಕ್ಕೊಳಗಾಗಿದ್ದರು. ಆಗ ಅವರನ್ನು ಕರೆದ ಗುರುನಾಥರು ತಮ್ಮ ಮುಂದೆ ಕುಳಿತುಕೊಳ್ಳಲು ಅವರಿಗೆ ಹೇಳಿದರು. ಕುಳಿತುಕೊಂಡರೆ ಹೇಗೆ ಏಳುವುದೆಂದು ಯೋಚಿಸುತ್ತಾ ಕುಳಿತ ಅವರನ್ನು ಗುರುನಾಥರು, ಏನಮ್ಮ, ಏಳೋಕೆ ಕಷ್ಟವಾಗುತ್ತೆ ಅಲ್ವೇ ಎನ್ನಲು ಆಕೆ ಹೌದೆಂದರು. ಕೆಲ ಹೊತ್ತಿನ ನಂತರ ಅವರು ಗುರುವಿನ ಸಮ್ಮತಿ ಪಡೆದು ತಮ್ಮೂರಿಗೆ ವಾಪಸ್ಸಾದರು. ಆಶ್ಚರ್ಯವೆಂದರೆ ಅದಾಗಿ ಎರಡು ದಿನದಿಂದ ಆ ನೋವು ಮತ್ತೆ ಕಾಣಿಸಿಕೊಳ್ಳಲೇ ಇಲ್ಲ. ಸದ್ಗುರುವನ್ನು ದೃಢವಾಗಿ ನಂಬಿದರೆ ಸಾಕು, ಗುರುವಿಗೆ ನಾವು ಮಾತಿನಿಂದ ಏನನ್ನೂ ಹೇಳಲೇಬೇಕಿಲ್ಲ. ಗುರು ಸರ್ವಾಂತರ್ಯಾಮಿ ಎಂಬ ಸತ್ಯವನ್ನು ಅವರು ಅಂದು ತಿಳಿದುಕೊಂಡರು. ಗುರುನಾಥರು ಪಂಚಭೂತಗಳಲ್ಲಿ ಲೀನವಾದ ನಂತರ ನಡೆದ ಘಟನೆಯನ್ನು ಇತ್ತೀಚೆಗೆ ಭೇಟಿಯಾಗಿದ್ದಾಗ ಅವರು ಹೀಗೆ ಹೇಳಿದರು. ಇದ್ದಕ್ಕಿದ್ದಂತೆ ಮೂಳೆ ಜಾರಿದಂತಾಗಿ ಸುಮಾರು ನಾಲ್ಕೈದು ತಿಂಗಳು ಕಾಲು ಮಾಡಿಸಿ ಕುಳಿತುಕೊಳ್ಳಲು ಆಗುತ್ತಿರಲಿಲ್ಲ. ಜೊತೆಗೆ ದಿನೇ ದಿನೇ ಕಾಲು ನೋವು ಜಾಸ್ತಿಯಾಗತೊಡಗಿತು.
ಆಗಾಗ್ಗೆ ಧ್ಯಾನ ಮಾಡುವ ಅಭ್ಯಾಸವಿದ್ದ ಅವರಿಗೆ ಇದ್ದಕ್ಕಿದ್ದಂತೆ ಎದ್ದು ಟಿವಿ ಹಾಕಬೇಕೆನಿಸಿ ಟಿವಿಯ ಗುಂಡಿ ಒತ್ತಲು ಒಂದು ಚಾನೆಲ್ಲಿನಲ್ಲಿ ಕಾಲು ನೋವು ನಿವಾರಣೆಗೆ ಒಂದು ಆಯುರ್ವೇದೀಯ ಗಿಡದ ಬಗ್ಗೆ ತಿಳಿದು ಬಂತು. ಕೂಡಲೇ ಸ್ನೇಹಿತರಿಂದ ಆ ಗಿಡವನ್ನು ತರಿಸಿ ನೋವಿದ್ದ ಜಾಗಕ್ಕೆ ಲೇಪಿಸಲು ಕಾಲು ನೋವು ಸಂಪೂರ್ಣವಾಗಿ ಗುಣವಾಯಿತು ಎಂದರು. ಸೃಷ್ಟಿಸುವ ಶಕ್ತಿ ನಮಗಿಲ್ಲವೆಂದ ಮೇಲೆ ಸಾಯಿಸುವ ಅಧಿಕಾರವೂ ನಮಗಿಲ್ಲ. ಜಗತ್ತಿನ ಚರಾಚರಗಳೆಲ್ಲವೂ ಸದ್ಗುರುವಿನ ಅಧೀನ. ತುಮಕೂರು ಮೂಲದ ಒಬ್ಬರು ಆಗಾಗ್ಗೆ ಗುರುದರ್ಶನಕ್ಕಾಗಿ ಬರುತ್ತಿದ್ದರು. ಬೆಂಗಳೂರಿನಲ್ಲಿ ಶಾಲೆಯೊಂದನ್ನು ತೆರೆದಿದ್ದ ಅವರು ಕೆಲ ಕಾಲದ ನಂತರ ಇದೀಗ ಮಂಗಳೂರಿನಲ್ಲಿ ಬಂದು ನೆಲೆಸಿದ್ದಾರೆ. ಒಮ್ಮೆ ಸಂಜೆಯ ಹೊತ್ತು ಅವರ ಪತ್ನಿ ನನಗೆ ಕರೆ ಮಾಡಿ ಹೀಗೆ ಹೇಳಿದರು. ನಾನು ಗುರುನಾಥರ ಸಮೀಪದಲ್ಲೇ ನಿಂತಿದ್ದೆ. ನನಗೆ ಗುರುನಾಥರು ಏನು ಸಮಸ್ಯೆ ಎಂದು ಕೇಳಲು ತಿಳಿಸಿದರು. ನಾನು ಕೇಳಲು ಆಕೆ ಹೀಗೆ ಹೇಳಿದರು, ನನ್ನ ಯಜಮಾನರಿಗೆ ಇದ್ದಕ್ಕಿದ್ದಂತೆ ದೃಷ್ಟಿ ಮಂಜಾಗಿ ಕಾಣದಂತಾಗಿದೆ, ಕಾಲುಗಳು ಬಿಗಿದಂತಾಗಿ ನಡೆಯಲು ಕಷ್ಟಪಡುತ್ತಿದ್ದಾರೆ. ವೈದ್ಯರಲ್ಲಿ ಪರೀಕ್ಷಿಸಿದೆವು, ಔಷಧವನ್ನೇನೋ ನೀಡಿರುವರು, ಆದರೆ ಹೀಗಾಗಲು ಕಾರಣವೇನೆಂದು ತಿಳಿದು ಬಂದಿಲ್ಲ. ಈಗ ಗುರುನಾಥರೇ ನಮಗೆ ದಿಕ್ಕು ಎಂದು ದುಃಖದಿಂದ ನುಡಿದರು. ಆಗ ಕೆಲ ಹೊತ್ತು ಸುಮ್ಮನಿದ್ದ ಗುರುನಾಥರು ಮತ್ತೆ ಕರೆ ಮಾಡಿ, ನಿನ್ನ ಯಜಮಾನರು ಕೆಲವು ವರ್ಷಗಳ ಹಿಂದೆ ಸುಮಾರು ಇನ್ನೂರು ಜಿರಲೆಗಳನ್ನು ಸಾಯಿಸಿದ್ದರು. ಈಗ ಆ ಕಾರ್ಯಕ್ಕೆ ಈ ಗತಿ ಬಂದಿದೆ. ಚಿಂತಿಸಬೇಡಿ, ಇನ್ನು ಮುಂದೆ ಈ ರೀತಿ ಯಾವ ಜೀವಿಯನ್ನು ಹಿಂಸಿಸಬೇಡಿ ಎಂದು ಹೇಳಿ ಅದಕ್ಕೆ ಬೇಕಾದ ಪರಿಹಾರವನ್ನು ತಿಳಿಸಿದರು. ಅಂತೆಯೇ ಮಾಡಲು ಅವರು ಇದೀಗ ಸಂಪೂರ್ಣ ಗುಣಮುಖರಾಗಿರುವರು. ಮಾತ್ರವಲ್ಲ, ತಮ್ಮ ಕೆಲಸ ಕಾರ್ಯಗಳನ್ನು ತಾವೇ ಮಾಡಿಕೊಳ್ಳಲು ಶಕ್ತರಾಗಿರುವರು. ಒಮ್ಮೆ ಮಲೆನಾಡಿನ ಜಮೀನ್ದಾರರಾಗಿದ್ದ ಯುವಕನೊಬ್ಬ ಗುರು ದರ್ಶನಕ್ಕಾಗಿ ಗುರುನಿವಾಸಕ್ಕೆ ಬಂದರು. ಗುರುಗಳಿಗೆ ನಮಸ್ಕರಿಸಿ ತನ್ನ ವ್ಯಥೆಯನ್ನು ಹೀಗೆ ತಿಳಿಸಿದರು. ಅತ್ಯಂತ ಶ್ರೀಮಂತನಾಗಿದ್ದ ನಾನು ಇಂದು ಲಕ್ಷಾಂತರ ರೂಗಳ ಸಾಲದಲ್ಲಿ ಮುಳುಗಿದ್ದೇನೆ. ಎಷ್ಟೇ ಆದಾಯ ಬಂದರೂ ಜೀವನ ನಿರ್ವಹಣೆಗೆ ಸಾಕಾಗುತ್ತಿಲ್ಲ. ಈ ಮಧ್ಯೆ ಅದೆಲ್ಲಿಂದ ಬಂದಿವೆಯೋ ಗೊತ್ತಿಲ್ಲ. ನೂರು ಮಂಗಗಳ ಎರಡು ಗುಂಪು ನಿರಂತರವಾಗಿ ನಮ್ಮ ತೋಟವನ್ನು ಹಾಳು ಮಾಡಿ ಫಸಲು ಕೈಗೆ ಸಿಗದಂತೆ ಮಾಡುತ್ತಿವೆ. ಏನೂ ಮಾಡಲು ತೋಚದ ನಾನು ತಮ್ಮ ಬಳಿ ಬಂದಿರುವೆ. ದಯಮಾಡಿ ನನ್ನನ್ನು ಋಣಮುಕ್ತನಾಗಿಸಿ ಎಂದು ಪ್ರಾರ್ಥಿಸಿದರು. ಕೆಲಕಾಲ ಸುಮ್ಮನಿದ್ದ ಗುರುನಾಥರು ಅವರಿಗೆ, ನಿನ್ನ ಸಾಲವೆಲ್ಲ ತೀರುವುದು, ಚಿಂತಿಸಬೇಡ, ಸದಾ ಗುರುಸ್ಮರಣೆ ಮಾಡುತ್ತಿರು ಎಂದು ಧೈರ್ಯ ತುಂಬಿ ಕಳಿಸಿದರು. ಹೀಗೆ ಸುಮಾರು ಎಂಟು ವರ್ಷಗಳು ಕಳೆದ ನಂತರ ಮತ್ತೊಮ್ಮೆ ಅಲ್ಲಿಗೆ ಬಂದಿದ್ದ ಆ ವ್ಯಕ್ತಿಯನ್ನು ಕರೆದ ಗುರುನಾಥರು ಹೀಗೆ ಕೇಳಿದರು, ಅಯ್ಯ, ಬೇಜಾರಾಗಲಿಲ್ಲ ಅಂದರೆ ಒಂದು ಪ್ರಶ್ನೆ ಕೇಳ್ತೀನಿ ಎನ್ನಲು ಆತ ಕೇಳಿ ಅಂದ. ಗುರುನಾಥರು, ನೀನು ಎಂದಾದರೂ ಒಂದು ಮಂಗವನ್ನು ಹೊಡೆದು ನಿಮ್ಮ ಮನೆ ಮುಂದಿರುವ ಸೀಬೆಯ ಗಿಡಕ್ಕೆ ನೇತು ಹಾಕಿದ್ದೆಯಾ ಎಂದರು. ಆತ ತಲೆ ತಗ್ಗಿಸಿಕೊಂಡು, ಹಾಗೆ ಮಾಡಿದರೆ ಮಂಗಗಳು ತೋಟಕ್ಕೆ ಬರಲ್ಲ ಅಂತ ಯಾರೋ ಹೇಳಿದ್ರು, ಅದಕ್ಕೆ ಹಾಗೆ ಮಾಡ್ದೆ ಅಂದರು. ಆಗ ವಿನಮ್ರವಾಗಿ ಕೈ ಮುಗಿದ ಗುರುನಾಥರು, ಇನ್ನು ಮುಂದೆ ಎಂಥ ಕೆಲಸ ಮಾಡಬೇಡ ಕಣಯ್ಯ, ಇನ್ನು ನಿನ್ನ ಸಾಲವೆಲ್ಲ ಹಂತ ಹಂತವಾಗಿ ತೀರುವುದು, ಚಿಂತಿಸಬೇಡ ಎಂದು ಹರಸಿ ಕಳಿಸಿದರು. ಇಂದು ಆ ವ್ಯಕ್ತಿ ನೆಮ್ಮದಿಯ ಬದುಕು ನಡೆಸುತ್ತಿರುವರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.
ಅಧ್ಯಾಯ ತೊಂಬತ್ತೊಂಬತ್ತು. ಗುರುಗಳೊಡನೆ ನನ್ನ ಜಗಳ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಮೊದಲೇ ಹೇಳಿದಂತೆ ಗುರುನಾಥರೊಂದಿಗೆ ನನ್ನ ಹುಸಿ ಮುನಿಸು ಜಗಳ ನನ್ನ ಜೀವನದ ಒಂದು ಭಾಗವಾಗಿತ್ತು. ಆದರೆ ಆ ಜಗಳದಿಂದ ಅವರ ಮೇಲಿದ್ದ ಪ್ರೀತಿ ಅಭಿಮಾನಕ್ಕೆ ಎಂದೂ ಧಕ್ಕೆಯಾಗಿರಲಿಲ್ಲ. ನನ್ನ ಎಲ್ಲಾ ಕೀಟಲೆಗಳನ್ನು ಸಹಿಸಿಕೊಂಡು ನಮ್ಮ ವಯೋಮಾನಕ್ಕಿಳಿದು ಅವರು ತೋರುತ್ತಿದ್ದ ಪ್ರೀತಿ ಸಹನೆ ನಿಜಕ್ಕೂ ಅನನ್ಯವಾದದ್ದು. ಒಮ್ಮೆ ಯಾರೋ ಒಬ್ಬರು ತನ್ನ ಮಗನ ಕಾಲೇಜಿನ ಅಂತಿಮ ಪರೀಕ್ಷೆಗೆ ಆಶೀರ್ವಾದ ಪಡೆಯಲು ಗುರುನಿವಾಸಕ್ಕೆ ಬಂದಿದ್ದರು. ಆ ಹುಡುಗನಿಗೆ ಆಶೀರ್ವದಿಸಿ ಅವನಿಗೆ ಇಷ್ಟೇ ಅಂಕ ಬರುತ್ತೆ ಎಂದು ಹೇಳಿ ಕಳಿಸಿದ್ದರು. ಅನಂತರ ಫಲಿತಾಂಶವೂ ಬಂದು ಗುರುಗಳು ಹೇಳಿದ್ದಷ್ಟೇ ಅಂಕ ಬಂದಿತ್ತು. ಇದನ್ನೆಲ್ಲ ಗಮನಿಸಿದ ನಾನು, ನನ್ನ ಪರೀಕ್ಷೆ ಫಲಿತಾಂಶ ನೀವೇ ತಡೆ ಹಿಡಿದಿದ್ದೀರಾ, ನಂಗ್ಯಾಕೆ ಕೆಲಸ ಮಾಡ್ಕೊಡ್ತಿಲ್ಲ ಎಂದು ಜಗಳ ಆಡತೊಡಗಿದೆ. ಗುರುನಾಥರು, ಅಯ್ಯ ಯಾಕಯ್ಯ ಹಿಂಗೆ ಗೋಳು ಹೊಯ್ಕೋತೀಯ, ಆ ಗುರು ನಿನ್ನ ಕೈ ಬಿಡಲ್ಲ ಕಣಯ್ಯ ಎಂದು ಸಮಾಧಾನ ಹೇಳಿದರು. ಆದರೆ ಆತುರ ಸ್ವಭಾವದ ನಾನು ಒಂದು ದಿನ ರಾತ್ರಿ ಗುರುನಾಥರು ಮನೆ ಹಿಂದಿನ ಅಂಗಳದ ಕೊನೆಯಲ್ಲಿ ಕುಳಿತಿದ್ದಾಗ ಅವರ ಗಮನ ಸೆಳೆಯಲು ಮನೆಯ ಹಿಂದಿನ ಬಾಗಿಲ ಬಳಿ ನಿಂತೆ. ನನ್ನ ನೋಡಿದ ಗುರುಗಳು ಬಾರಯ್ಯ ಅಂದ್ರು. ನಾನು ಸಿಟ್ಟಿನಿಂದ ಬರಲ್ಲ ಅಂದೆ. ತುಸು ಹೊತ್ತಿನ ನಂತರ ಮಲಗುವ ಸಮಯಕ್ಕೆ ಮನೆಯಿಂದ ಹೊರಬಂದು ಮನೆ ಮುಂದೆ ನಿಂತಿದ್ದ ಭಕ್ತರ ಕಾರಿನಲ್ಲಿ ಮಲಗಿಬಿಟ್ಟೆ. ಗುರುನಾಥರು ಮನೆ ಮುಂದೆ ನಿಂತುಕೊಂಡು ನನ್ನನ್ನು ಹುಡುಕುತ್ತಿರುವುದು ನನ್ನ ಗಮನಕ್ಕೆ ಬಂದಿತ್ತು. ಈ ಎಲ್ಲಾ ತರಲೆ ಮಾಡುವ ಮೊದಲು ಗುರು ಸೇವೆಗೆ ಯಾವುದೇ ಅಡಚಣೆ ಬರದಂತೆ ಎಚ್ಚರ ವಹಿಸಿರುತ್ತಿದ್ದೆ. ಮರುದಿನ ಬೆಳಗ್ಗೆ ಎಂದಿನಂತೆ ನನ್ನ ಕೆಲಸದಲ್ಲಿ ಮಗ್ನನಾದೆ. ಗುರುನಾಥರು ಯಾತಕ್ಕೋ ಸ್ವಲ್ಪ ಹಣ ನೀಡಿದ್ದು ಚಿಲ್ಲರೆ ಉಳಿದಿತ್ತು. ಅದನ್ನು ಹಿಂತಿರುಗಿಸಲು ಗುರುಗಳು ನೀನೇ ಇಟ್ಕೋ ಅಂದರು. ಅಂದು ಒಬ್ಬ ಗುರುಭಕ್ತರು ಬಂದಿದ್ದು ಎರಡು ಮೂರು ದಿನ ಅಲ್ಲೇ ಉಳಿಯುವರೆಂದು ಗೊತ್ತಾಯಿತು. ಕೂಡಲೇ ನಾನು ಗುರುಗಳಿಗೆ ತಿಳಿಸದೆ ಬಾಣಾವರದ ವೇದಿಕೆಯಲ್ಲಿ ಮೂರು ದಿನ ಇದ್ದು ಬಿಟ್ಟೆ. ಇತ್ತ ಗುರುನಾಥರು ನನ್ನ ಹುಡುಕುತ್ತಿರುವ ವಿಚಾರ ತಿಳಿದು ಒಳಗೊಳಗೆ ಖುಷಿ ಪಟ್ಟೆ. ನಂತರ ಸೀದಾ ಗುರುನಿವಾಸಕ್ಕೆ ಬಂದೆ. ನನ್ನ ನೋಡಿ ಗುರುಗಳು ಅಲ್ಲಿದ್ದ ಒಬ್ಬರನ್ನು ಕರೆದು, ಮಹಾತ್ಮರಿಗೆ ಊಟ ಕೊಡಯ್ಯ ಅಂದರು. ನಾನು ತಲೆ ತಗ್ಗಿಸಿ ಊಟ ಮಾಡಿ ಸೀದಾ ಮನೆ ಹಿಂಭಾಗಕ್ಕೆ ಬಂದೆ. ತುಸು ಹೊತ್ತು ಬಿಟ್ಟು ನನ್ನನ್ನು ಕರೆದ ಗುರುನಾಥರು ಹುಸಿ ಮುನಿಸು ತೋರಿಸುತ್ತಾ, ಅಯ್ಯ ಎಲ್ಲೆಲ್ಲಿ ಹುಡುಕಿದೆ ಗೊತ್ತೇ ನಿನ್ನ, ಹಿಂಗ್ ಸತಾಯಿಸೋದೆ ನನ್ನ ಅಂದರು ಅಕ್ಕರೆಯಿಂದ. ನಾನು ನೀರಾಗಿ ಅವರ ಕಾಲಿಗೆರಗಿದೆ. ಇತ್ತೀಚೆಗೆ ಭೇಟಿಯಾದ ಭಕ್ತರೊಬ್ಬರು ಆ ದಿನಗಳನ್ನು ನೆನೆಸಿಕೊಳ್ಳುತ್ತಾ, ಆ ಜೀವಿನ ಹಿಡ್ಕೊಂಡು ಬರೋಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತೇ, ಮತ್ತೆಲ್ಲಿ ಹೋಗಿ ಕರ್ಮ ಬಂಧನಕ್ಕೆ ಸಿಕ್ಕಿ ಹಾಕಿಕೊಳ್ಳುತ್ತೋ ಅಂತ ಯೋಚನೆ ಕಣಮ್ಮ ನಂಗೆ ಎಂದು ಗುರುನಾಥರು ನನ್ನ ಬಗ್ಗೆ ಅವರಲ್ಲಿ ಹೇಳಿದ ಮಾತನ್ನು ನನಗೆ ತಿಳಿಸಿದರು.
ಆದರೂ ನನ್ನ ವರಸೆಯನ್ನು ಅವಕಾಶ ಸಿಕ್ಕಾಗಲೆಲ್ಲ ಚಾಚೂ ತಪ್ಪದೆ ತೋರಿಸುತ್ತಿದ್ದೆ. ಮತ್ತೊಮ್ಮೆ ನನ್ನ ಹುಟ್ಟೂರಿನಿಂದ ಹೊರಡುವ ಮುನ್ನ ಇನ್ನು ನಾನು ಅವರ ಕೈಗೆ ಸಿಕ್ಕಬಾರದು ಅಂತ ಯೋಚಿಸಿ ಗುರುನಿವಾಸಕ್ಕೆ ಬಂದೆ. ನನ್ನನ್ನು ನೋಡಿ ಗುರುಗಳು ಯಾವುದೋ ಒಂದೆರಡು ಜವಾಬ್ದಾರಿಯಲ್ಲಿ ನನ್ನನ್ನು ಸಿಕ್ಕಿಸಿ, ಏನು ತಪ್ಪಿಸ್ಕೊಂಡು ಹೋಗ್ತೀಯಾ, ನನ್ನಿಂದ ದೂರ ಹೋಗ್ತೀಯಾ, ಅದ್ಹೆಂಗೆ ಹೋಗ್ತಿ, ಹೋಗು ನೋಡೋಣ ಎಂದರು ಕಣ್ಣು ಮಿಟುಕಿಸುತ್ತಾ. ಹೌದು, ಇಂದು ಅವರ ಪ್ರೀತಿ ಮಮತೆಗಳ ಆಳವೇ ನನ್ನನ್ನು ಗುರುನಾಥರ ಮಾರ್ಗದಿಂದ ತಪ್ಪಿ ಹೋಗದಂತೆ ಅನುಕ್ಷಣವೂ ಮುನ್ನಡೆಸುತ್ತಿದೆ. ಒಮ್ಮೆ ರಾತ್ರಿ ಗುರುನಾಥರನ್ನು ಸಾಕಷ್ಟು ರೇಗಿಸಿ ಹೊರಬಂದು, ಇಷ್ಟೆಲ್ಲ ಮಾಡಿದ್ನಲ್ಲ, ಅವನಿರದೆ ನಾನು ಇರ್ತೀನಾ ಎಂದು ನನ್ನನ್ನೇ ನಾನು ಪ್ರಶ್ನಿಸಿಕೊಂಡೆ. ಬಹಳ ಹೊತ್ತು ಏಕಾಂಗಿಯಾಗಿ ಕುಳಿತು ಕಣ್ಣೀರು ಹಾಕಿದೆ. ಅದೇ ಉತ್ತರ, ಎಂದಿಗೂ ನೀವಿರದ ಭಾವ ನನ್ನಲ್ಲಿ ಸುಳಿಯದಿರಲಿ ನನ್ನ ಗುರುವೇ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ನೂರು, ನಮ್ಮದಲ್ಲದ ಕೆಲಸ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಒಮ್ಮೆ ಗುರುನಿವಾಸದಲ್ಲಿ ಗುರುನಾಥರೊಂದಿಗೆ ಕುಳಿತಿದ್ದಾಗ ಸಂಜೆ ಸುಮಾರು ಏಳು ಗಂಟೆ ಹೊತ್ತಿಗೆ ಒಬ್ಬ ವ್ಯಕ್ತಿ ತನ್ನೊಂದಿಗೆ ಅರೆ ಹುಚ್ಚನಂತಿದ್ದ ಒಬ್ಬ ಯುವಕನನ್ನು ಕರೆದುಕೊಂಡು ಅಲ್ಲಿಗೆ ಬಂದರು. ನಾನು ಒಳ ಹೋಗಿ ಅವರಿಬ್ಬರಿಗೂ ಕಾಫಿ ತಂದುಕೊಟ್ಟೆ. ಗುರುನಾಥರಿಗೆ ನಮಸ್ಕರಿಸಿದ ಅವರನ್ನು ಏನು ಬಂದದ್ದು ಎಂದು ಕೇಳಲು ಆ ವ್ಯಕ್ತಿ ಹೀಗೆ ಹೇಳಿದರು. ಈ ಹುಡುಗ ರೇಖಿ ಚಿಕಿತ್ಸಕ, ಹಲವಾರು ಕಾಯಿಲೆಗಳಿಗೆ ಪರಿಹಾರವನ್ನು ನೀಡಿರುತ್ತಾನೆ. ರೇಖಿ ವಿದ್ಯೆ ಕಲಿಯುವ ಮೊದಲು ಬಹಳ ಚೆನ್ನಾಗೇ ಇದ್ದ. ಚಿಕಿತ್ಸೆ ನೀಡಲು ಶುರು ಮಾಡಿದ್ದಾಗಿನಿಂದ ಹೀಗಾಗಿದ್ದಾನೆ. ವೈದ್ಯರಿಗೆ ತೋರಿಸಿದರೆ ಏನೂ ಕಾಯಿಲೆ ಇಲ್ಲ ಅಂತಾರೆ. ಆದ್ರೆ ಈತ ಅನ್ನಾಹಾರ ಬಿಟ್ಟು ಅರೆ ಹುಚ್ಚನಂತೆ ಆಡುತ್ತಿರುತ್ತಾನೆ. ಏನೊಂದು ತಿಳಿಯದೆ ಈಗ ನಿಮ್ಮ ಬಳಿ ಕರೆತಂದಿರುವೆ ಎಂದರು. ಆ ವ್ಯಕ್ತಿಯ ಕೈಯಲ್ಲಿದ್ದ ಬಾಳೆಹಣ್ಣಿನ ಪೊಟ್ಟಣವನ್ನು ತೆಗೆದುಕೊಂಡು ತಮ್ಮ ತೊಡೆಯ ಮೇಲಿಟ್ಟುಕೊಂಡ ಗುರುನಾಥರು ಕೆಲ ಕಾಲ ಬಿಟ್ಟು ಆ ಹಣ್ಣನ್ನು ಅವರ ಕೈಗೆ ಹಿಂತಿರುಗಿಸಿ, ಇದನ್ನು ದಾರಿಲಿ ಸಿಗೋ ಹಳ್ಳಕ್ಕೆ ಎಸೆದು ಬಿಡು, ಎಲ್ಲ ಸರಿ ಹೋಗುವುದು. ಇನ್ಮುಂದೆ ಈತ ರೇಖಿ ಚಿಕಿತ್ಸೆಯನ್ನು ಯಾರಿಗೂ ನೀಡಬಾರದು ಎಂದು ತಿಳಿಸಿದರು. ಆಗ ಎದುರಿಗಿದ್ದ ವ್ಯಕ್ತಿ, ಗುರುಗಳೇ, ಹೀಗಾಗಲು ಕಾರಣವೇನು ಎಂದು ಕೇಳಿದರು. ಅದಕ್ಕೆ ಗುರುನಾಥರು, ವಿದ್ಯೆ ಯಾರು ಬೇಕಾದರೂ ಕಲಿಯಬಹುದು, ಆದರೆ ಚಿಕಿತ್ಸೆ ನೀಡುವಾಗ ಎಚ್ಚರದಿಂದಿರಬೇಕು. ಒಂದೊಮ್ಮೆ ಚಿಕಿತ್ಸೆಗೊಳಗಾದ ರೋಗಿಯ ಕಾಯಿಲೆಯ ಲಕ್ಷಣಗಳು ಚಿಕಿತ್ಸಕನ ದೇಹದಲ್ಲಿ ಕಂಡುಬಂದಲ್ಲಿ ಆತ ಚಿಕಿತ್ಸೆ ನೀಡದಿರುವುದೇ ಒಳಿತು. ಇವನ ಸಮಸ್ಯೆಯೂ ಅದೇ ಆಗಿದೆ ಎಂದು ತಿಳಿಸಿದರು. ಇಂದು ಆ ಹುಡುಗ ಆರೋಗ್ಯವಂತನಾಗಿರುವನು. ಆಗ ಅಲ್ಲಿಯೇ ಇದ್ದು ಇದನ್ನೆಲ್ಲ ನೋಡುತ್ತಿದ್ದ ನನಗೆ ಒಂದು ವಿಷಯ ಖಚಿತವಾಯಿತು. ನಮ್ಮದಲ್ಲದ ಕೆಲಸವನ್ನು ಯಾರೇ ಮಾಡಲು ಹೋದರೆ ಅನಾಹುತ ಕಟ್ಟಿಟ್ಟ ಬುತ್ತಿ. ಇದನ್ನರಿತವನು ಗುರುವಿನ ದಾರಿಯಲ್ಲಿ ಒಂದು ಹೆಜ್ಜೆ ಮುಂದೆ ಇಟ್ಟಂತೆ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ.